ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಂತಿಮ ಸಂಚಿಕೆ ಹತ್ರ ಹೋಗ್ತಾ ಇರ್ತಕ್ಕಂಥ ಈ ಒಂದು ಕಥೆಯಲ್ಲಿ ಸಾಧನಾ ಕತೆ ಏನಾಯಿತು, ಸಾಧನಾಗೆ ಗೇಟ್ ಪಾಸ್ ಸಿಗ್ತಾ ಜೈಲು ಪಾಲಾದ್ಲ ಸಾಧನ ಏನಾಯಿತು, ಇಡೀ ಮನೆಯವ್ರನ್ನೇ ಮುಗ್ಸೋಕೆ ಸ್ಕೆಚ್ ಹಾಕ್ತಾಳೆ ಸಾಧನಾ, ಕಾತ್ಯಾಯಿನಿ ಕತೆ ಏನು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತೀರ್ಥ ನೋಡಿದ್ರಪ್ಪ ಏನಾಗ್ತದೆ ಅಂತ ಈಗಲಾದ್ರೂ ಗೊತ್ತಾಯ್ತಾ ಈ ಸಾಧನ ಅದಕ್ಕೆ ಎಂಥವ್ರು ಅಂತ, ಸುಮನ್ ಅವರು ಎಂಥವ್ರು ಅಂತ. ಸುಮನ್ ಅವ್ರು ಯಾಕೆ ಗೊತ್ತಾ ಇಷ್ಟು ದಿನ ಸುಮ್ಮನಿದ್ದದ್ದು? ಸುಮನ್ ಅವ್ರಿಗೆ ಎಂದೋ ಗೊತ್ತಿತ್ತು ಈ ಸಾಧನ ಅದಕ್ಕೆ ತನ್ನ ತಮ್ಮನ್ನ ಕೊಂದಿದ್ದಾರೆ ಅಂತ. ಆ ಕೊಂದದ್ದು ಗೊತ್ತಾದಾಗ ಅವ್ರಿಗೆ ಎಷ್ಟು ಆಘಾತ ಆಗಿತ್ತು ಗೊತ್ತಾ? ಆದರೆ ಅವ್ರು ಯಾಕೆ ಈ ವಿಷಯನ ಯಾರಿಗೂ ಹೇಳಲಿಲ್ಲ ಹೇಳಿ? ನಿಮಗೆ ಮತ್ತೆ ಅಮ್ಮಂಗೆ ಆಘಾತ ಆಗತ್ತಾ, ಈ ಮನೆಗೆ ಮರ್ಯಾದೆ ಹೋಗುತ್ತಾ, ಈ ಮನೆ ಮರ್ಯಾದೆನ ಕಾಪಾಡಬೇಕು ಅನ್ನೋ ಒಂದೇ ಕಾರಣಕ್ಕೆ ಈ ಸಾಧನ ಅದಕ್ಕೆ ಮಾಡಿದ್ದನ್ನೆಲ್ಲ ಕ್ಷಮಿಸಿದ್ರು ಅಂತ ಹೇಳ್ತಿದ್ದಾರೆ. ಈಗಲಾದ್ರೂ ಗೊತ್ತಾಯ್ತಾ ತನ್ನ ತಮ್ಮನ್ನೇ ಕೊಂದವ್ರನ್ನ ಕ್ಷಮಿಸ್ತಾರೆ ಅಂದ್ರೆ ಇವರು ಎಂಥ ದೊಡ್ಡ ಮನಸ್ಸಿನವರು ಅಂತ. ತೀರ್ಥ ತನ್ನ ಹೆಂಡತಿ ಬಗ್ಗೆ ಹೇಳ್ತಿದ್ರೆ, ಖಂಡಿತ ಮಗ್ನೆ ನನ್ನ ಸೊಸೆ ಎಂಥವಳು ಅಂತ ಗೊತ್ತಾಯ್ತು, ಆದ್ರೆ ದೊಡ್ಡ ಸೊಸೆ ದೊಡ್ಡ ಸೊಸೆ ಅಂತ ಅನ್ಕೊಂಡಿದ್ದೆ, ತಲೆ ಮೇಲೆ ಕೂರ್ಸ್ಕೊಂಡ್ಬಿಟ್ಟಿದ್ದೆ ನಾನು. ಪಾಪಿ ನಾನು, ಎಂಥ ಮನೆ ಮುರ್ಕಿ, ಎಂಥ ಮನೆ ಹಾಳಿ, ಇಂಥವಳು ನಮಗೆ ದ್ರೋಹ ಮಾಡಿಬಿಟ್ಲು, ಎಂಥ ಪಾಪಿ, ದಿನ ಕಣ್ಣೀರು ಹಾಕೊಂಡು ನಮ್ಮ ಜೊತೆ ನಾಟಕ ಮಾಡಿಬಿಟ್ಲು, ಮುತ್ತಿನ ಸೊಸೆ ಅಂತ ಅನ್ಕೊಂಡು ಅಟ್ಟದ ಮೇಲೆ ಇಟ್ಟಿದ್ದೆ ಅಂತ ಅಪ್ಪ ಕೋಪ ಮಾಡ್ಕೋತಿದ್ದಾರೆ, ಖಂಡಾಮಂಡಲ ಆಗ್ತಿದ್ದಾರೆ ಕೇಶವ ಪ್ರಸಾದ್ ಅವರು. ಅದರ ನಡುವೆ ಮಗನ ಕರೆದದ್ದೆ, ಏಯ್ ಜೈರಾಮ, ನಿನಗೆ ಗೊತ್ತಿತ್ತ ನಿನ್ನ ಹೆಂಡತಿ ಈ ರೀತಿ ಮಾಡಿದ್ದದ್ದು ಅಂತ ಕೇಳ್ತಿದ್ರೆ, ಇಲ್ಲಪ್ಪ ನನಗೆ ಗೊತ್ತೇ ಇರಲಿಲ್ಲ ಅಂತ ಹೇಳಿ ತಪ್ಪಿಸ್ಕೊಂಡ್ಬಿಡ್ತಾರೆ ಜೈರಾಮ್ ಅವರು. ಜೊತೆಗೆ ಈ ಕಡೆ ನೋಡು, ನಿನ್ನ ಹೆಂಡತಿ ಇಷ್ಟೆಲ್ಲ ಮಾಡ್ದಾಳೆ ಅಂದಮೇಲೆ ಯಾವುದೇ ಕಾರಣಕ್ಕೂ ಕೂಡ ಈ ಮನೇಲಿ ಇರಬಾರ್ದು. ಏನಮ್ಮ ಮಹಾತಾಯಿ, ಮನೆ ಹಾಳೆ ಮಾಡಿದ್ದೆಲ್ಲ ಆಯ್ತಲ್ಲ, ಇನ್ಯಾಕೆ ಉಳ್ಕೊಂಡಿದ್ಯಾ ನನ್ನ ಮನೇಲಿ, ಮೊದಲು ಇಲ್ಲಿಂದ ತೊಲಗು ಹೋಗ್ತಾ ಇರು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಸುಭಾಷ್ ಕೂಡ ಬರ್ತಾರೆ, ಬ್ಯಾಗನ್ನ ತಗೊಂಡಿದ್ದೆ ರೆಡಿಯಾಗಿ ಬಂದಿದ್ದಾರೆ. ಈ ಕಡೆ ಅಪ್ಪ ತಪ್ಪು ಮಾಡಿದ್ದಾರೆ ಅಂದಮೇಲೆ ಸುಮನ ಅದಕ್ಕೆನ ಹೇಗೆ ಮನೆಯಿಂದ ಆಚೆ ಹಾಕಿದ್ರು ಹಾಗೆ ಇವರನ್ನ ಕೂಡ ನೀವು ಮನೆಯಿಂದ ಆಚೆ ಹಾಕಬೇಕು, ಯಾವುದೇ ಕಾರಣಕ್ಕೂ ಕೂಡ ಇವರು ಈ ಮನೆಯಲ್ಲಿ ಇರಬಾರ್ದು ಅಂತ ಹೇಳ್ತಿದ್ದಾನೆ. ನೀವೆಲ್ಲ ಅನ್ಕೊಂಡಿದ್ರಿ ಅಲ್ವಾ ಈ ಸಾಧನ ಅದಕ್ಕೆ ನನಗೆ ರಕ್ತ ಕೊಟ್ಟು ಬದುಕಿಸಿದ್ದು ಅಂತ. ನಿಜವಾಗ್ಲೂ ನನಗೆ ರಕ್ತ ಕೊಟ್ಟಿದ್ದು ಇವರಲ್ಲ, ಸುಮನ ಅದಕ್ಕೆ. ಆದರೆ ಇವರು ಡಾಕ್ಟರ್ಗೆ ಲಂಚ ಕೊಟ್ಟು ನಾನೇ ಕೊಟ್ಟಿದ್ದೀನಿ ಅನ್ನೋ ರೀತಿ ಬಿಂಬಿಸಿದ್ರು. ಜೊತೆಗೆ ಇನ್ನೇನು ಪ್ಲ್ಯಾನ್ ಮಾಡ್ಕೊಂಡಿದ್ರೋ ಗೊತ್ತಿಲ್ಲ, ಈ ಮನೇನ ಬದಲಾಯಿಸ್ಬೇಕು ಅಂತ ಅನ್ಕೊಂಡಿದ್ದು ಇವರೇನೆ. ಆದರೆ ಅದರಿಂದ ಏನು ಪ್ಲ್ಯಾನ್ ಇತ್ತು ಗೊತ್ತಿಲ್ಲ. ಅಮ್ಮ ಮಹಾತಾಯಿ, ಇನ್ಯಾಕೆ ನೀನು ಇಲ್ಲಿದ್ಯಾ? ಯಾವುದೇ ಕಾರಣಕ್ಕೂ ನೀನಿಲ್ಲಿರೋಕೆ ಅವಕಾಶ ಮಾಡಿಕೊಡೋದಿಲ್ಲ, ಮೊದಲು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಜೈರಾಮ್ ಅವ್ರು ಮಾತ್ರ ದಯವಿಟ್ಟು ಅಪ್ಪ ಒಮ್ಮೆ ದಯವಿಟ್ಟು ಕ್ಷಮಿಸ್ಬಿಡಿ, ಆಗಿದ್ದಾಗೋಗಿದೆ, ಇನ್ನು ಮುಂದೆ ಇಂಥ ತಪ್ಪು ನಡೆಯೋದಿಲ್ಲ, ದಯವಿಟ್ಟು ನನ್ನ ಹೆಂಡತಿನ ಕ್ಷಮಿಸಿ ಮನೇಲಿ ಇಟ್ಕೊಡಿ ಅಂತಂದ್ರೆ ಹೇಗಾಗತ್ತೆ ಇದೆಲ್ಲ? ಒಬ್ರಿಗೊಂದು ನ್ಯಾಯ ಇನ್ನೊಬ್ರಿಗೊಂದು ನ್ಯಾಯನ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲಪ್ಪ, ಇವ್ರೇ ಮನೆಯಿಂದ ಹೋಗಲೇಬೇಕು ಅಂತ ಸುಭಾಷ್ ಹೇಳ್ತಿದ್ರೆ, ಸುಭಾಷ್ ಮೊದಲು ತಗೊಂಡು ಹೋಗಿ ಕಿಟ್ಟನ್ನ ಹೊರಗಡೆ ಇಡು ಅಂತ ಅಪ್ಪ ಹೇಳ್ತಾರೆ. ತಕ್ಷಣ ಕಿಟ್ಟನ್ನ ಬಾಗ್ಲತ್ರ ಇಡ್ತಾರೆ. ಬಂದಿದ್ದೆ ಈ ಕಡೆ ನೀವೇ ಹೋಗ್ತೀರಾ ಅಥವಾ ಕುತ್ತಿಗೆ ಇದ್ದು ಡಬ್ಬೇಕಾ ಅಂತ ಇಲ್ಲಿ ಸುಭಾಷ್ ಹೇಳ್ತಿದ್ದಾಗೆ ಈ ಕಡೆ ಸಾಧನ ಬಂದಿದ್ದೆ ಮಾವನ ಕಾಳನ್ನ ಇಟ್ಕೊಳ್ಳೋಕೆ ಬರ್ತಾರೆ. ಆದ್ರೆ ಮಾವ ಹಿಂದೆ ಸರ್ದ್ಬಿಡ್ತಾರೆ. ದಯವಿಟ್ಟು ಮಾವ ಕ್ಷಮಿಸ್ಬಿಡಿ ನನ್ನ ಅಂತ ಕೇಳ್ಕೊತಿದ್ದಾರೆ. ಎಂಥ ಪಾಪಿ ನೀನು, ಮನೆ ಸೊಸೆಯಾಗಿ ಮನೆನೇ ಮುರಿದ್ಬಿಟ್ಟಿಯಲ್ಲ ಪಾಪ. ಈ ಸುಮನ ಏನ್ ಮಾಡಿದ್ಲು ನಿನಗೆ? ಪಾಪ ಅವಳು ತಮ್ಮನ್ನೇ ಕೊಂದ್ಬಿಟ್ಟಿಯಲ್ಲ ಪಾಪಿ. ಯಾವುದೇ ಕಾರಣಕ್ಕೂ ನೀನು ಈ ಮನೇಲಿ ಇರಬಾರ್ದು, ಮೊದಲು ಇಲ್ಲಿಂದ ಹೊರಟು ಹೋಗು ಅಂತ ಅತ್ತೆ ಕೂಡ ಹೇಳ್ತಿದ್ದಾರೆ. ಸುಮನ ಹತ್ರ ಬಂದರೆ ಸುಮನ ಏನೂ ಕೂಡ ಮಾತಾಡ್ತಿಲ್ಲ. ಫೈನಲಿ ಇನ್ನೇನು ಮಾಡೋಕ್ಕಾಗತ್ತೆ? ಆದರೆ ಇಲ್ಲಿ ರಾಜಿಗಂತೂ ಇನ್ನೂ ಕೂಡ ತನ್ನ ಅತ್ತಿಗೆ ಬಗ್ಗೆನೇ ಕನಿಕರ ಇದೆ. ಈ ಕಡೆ ಜಾನುನು ಕೂಡ ಬಂದು ಕೇಳ್ಕೊತಿದ್ದಾಳೆ, ದಯವಿಟ್ಟು ಅಪ್ಪ ಅತ್ತಿಗೆನ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿಂದ ಕಳಿಸ್ಬೇಡಿ ಅಂತ. ಬಟ್ ಯಾರದೇ ಮಾತಕ್ಕೂ ಕೂಡ ಒಗ್ಗೂಡ್ತಾ ಇಲ್ಲ ಕೇಶವ ಪ್ರಸಾದ್ ಅವರು. ಸಾಧನ ಅಂತೋಳು ನನ್ನ ಮನೇಲಿ ಇರಬಾರ್ದು ಅಂತಾನೆ ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ಸಾಧನ ಇನ್ನೇನು ಆ ಒಂದು ಬ್ಯಾಗನ್ನು ತಗೊಂಡು ಹೊರಡಬೇಕು ಅಷ್ಟರಲ್ಲಿ ಮಗಳು ಬರ್ತಾಳೆ. ಮಗಳು ಬರ್ತಿದ್ದಾಗೆ ಅಮ್ಮ ಎಲ್ಲಿ ಹೋಗ್ತಿದ್ಯಾ ನೀನು ಅಂತ ಕೇಳ್ತಿದ್ದಾಳೆ. ನಾನೇ ಮನೆ ಬಿಟ್ಟು ಹೋಗ್ತಿದ್ದೀನಿ ಪುಟ್ಟ ಅಂದಾಗ, ಯಾಕಮ್ಮ ಹೋಗ್ತಿದ್ಯಾ ಅಂದಾಗ, ಈ ಮನೇಲಿ ಯಾರಿಗೂ ಕೂಡ ನಾನಿಲ್ಲ, ನನ್ನನ್ನು ಇಲ್ಲಿ ಇರಿಸ್ಕೊಳ್ಳೋಕೆ ಇಷ್ಟ ಇಲ್ಲ, ನಾನು ತಪ್ಪು ಮಾಡಿದ್ದೀನಿ ಅಂತ ಮನೆಯಿಂದ ಆಚೆ ಹಾಕ್ತಿದ್ದಾರೆ. ಇನ್ನು ಮುಂದೆ ನಿನ್ನ ಪ್ರೀತಿ ಮಾಡೋಕು, ಮುದ್ದು ಮಾಡೋಕು, ಹೋಮ್ವರ್ಕ್ ಮಾಡಿಸೋಕು, ಬೈಯೋಕು, ಊಟ ಮಾಡಿಸೋಕು ನಾನು ಇಲ್ಲಿರಲ್ಲ ಕಂದ ಅಂದಾಗ, ಅಮ್ಮ ನೀನು ಬಿಟ್ಟು ನಾನು ಹೇಗಿರಲಿ ಅಂದಾಗ, ಅಲ್ಲಿ ನಿಮ್ಮಪ್ಪ, ಚಿಕ್ಕಪ್ಪ, ಚಿಕ್ಕಮ್ಮ ಎಲ್ಲರೂ ಕೂಡ ಇದ್ದಾರೆ, ಅವ್ರು ನಿನ್ನನ್ನು ನೋಡ್ಕೋತಾರೆ ಮಗಳೇ ಅಂದಾಗ, ಇಲ್ಲ ಅಮ್ಮ ನೀನು ನನ್ನನ್ನು ಬಿಟ್ಟು ಹೋಗಬಾರ್ದು ಅಂತ ಮಗು ಅಳ್ತಾ ಇದೆ ಅಪ್ಕೊಂಡು. ನಂತರ ಅಪ್ಪ, ಚಿಕ್ಕಪ್ಪ, ತಾತ ಯಾವುದೇ ಕಾರಣಕ್ಕೂ ಕೂಡ ಅಮ್ಮ ಇಲ್ಲಿಂದ ಹೋಗಬಾರ್ದು ಅಂತಿದ್ರೆ ಎಲ್ರಿಗೂ ಕೂಡ ಕಳ್ಳು ಕತ್ತಕ್ಕಂತದ. ತಕ್ಷಣ ಇಲ್ಲಿ ಸುಮನಾನ ನೋಡಿದ್ದೆ ಚಿಕ್ಕಮ್ಮ ಅಂತ ಹೇಳಿ ಬಂದು ಅಪ್ಕೊಳ್ಳುತ್ತೆ ಮಗು. ತಕ್ಷಣ ಇಲ್ಲಿ ಸುಮನ ಕೂಡ, ಮಾವ ದಯವಿಟ್ಟು ನಿರಪರಾಧಿಗಳಿಗೆ ಯಾವತ್ತೂ ಕೂಡ ಶಿಕ್ಷೆ ಆಗಬಾರ್ದು. ಸಾಧನ ತಪ್ಪು ಮಾಡಿರಬಹುದು, ಆದರೆ ಭಾವ ಮತ್ತೆ ಈ ಮಗು ಏನು ತಪ್ಪು ಮಾಡ್ದ, ಯಾಕೆ ಮಗುಗೆ ಮತ್ತೆ ಭಾವಂಗೆ ಶಿಕ್ಷೆ ಆಗಬೇಕು, ಇದು ಒಮ್ಮೆ ಕ್ಷಮಿಸ್ಬಿಡಿ ಮಾವ ಅಂತ ಕೇಳ್ಕೊಂಡಾಗ, ಎಂಥ ಮಹಾ ತಾಯಿಯಮ್ಮ ನೀನು, ನಿನ್ನ ತಮ್ಮನ್ನೇ ಕೊಂದಿರೋ ಪಾಪಿಯವಳು, ಅಷ್ಟೆಲ್ಲ ಮಾಡಿದ್ರು ಕೂಡ ಅವಳನ್ನ ಕ್ಷಮಿಸು ಅಂತ ಹೇಳ್ತಿದ್ಯಲ್ಲ ಮಗಳೇ ಅಂದಾಗ, ಆದರೂ ಕೂಡ ಈ ಮಗುಗೆ ನೋವಾಗಬಾರ್ದಲ್ವ, ತಾಯಿ ಕಳ್ಕೊಂಡು ಬದುಕೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತಿದೆ ಅಂತ ಹೇಳ್ತಾ ಇದ್ರೆ ಈ ಕಡೆ ಕಾತ್ಯಾಯನಿ ಮತ್ತೆ ಮಗಳು ಶಾಕ್ ಆಗ್ತಿದ್ದಾರೆ. Because ಇಲ್ಲಿ ಮನೆ ಬಿಟ್ಟು ಹೋಗ್ಬೋದು, ಖಂಡಿತ ಸುಮ್ಮನೆ ಕ್ಷಮಿಸೋದಿಲ್ಲ ತನ್ನ ತಮ್ಮನ್ನ ಕೊಂದಂತ ಹುಡುಗಿನ ಅಂತ ಅನ್ಕೊಂಡಿದ್ರು. ಆದ್ರೆ ಒಮ್ಮೆಲೆ ಸಾಧನಾನ ಕ್ಷಮಿಸ್ತಿದ್ದಾಗೆ ಕಾತ್ಯಾಯನಿಗೆ ಶಾಕ್ ಆಗತ್ತ. ನಂತರ ಇಲ್ಲಿ ಇನ್ನೇನ್ ಮಾಡುದು ಅಂತ ಹೇಳಿ ಇಲ್ಲಿ ಸಾಧನಾನ ಒಪ್ಕೋತಾರೆ ಮನೇಲಿ ಉಳಿಸ್ಕೊಳ್ಳೋದಕ್ಕೆ ಮಾವ ಕೂಡ. ನಂತರ ಕೋಪ ಮಾಡ್ಕೊಂಡಿದ್ದೆ ಕಾತ್ಯಾಯನಿಯವರು ಆ ಕಡೆ ಹೋಗ್ಬಿಡ್ತಾರೆ. ನಂತರ ಈ ಕಡೆ ಸಾಧನ ಅಂತೂ ಇನ್ನೂ ಕೂಡ ಬದಲಾಗೇ ಇಲ್ಲ ಅಂತ ಅನ್ನಿಸ್ತದೆ. ಆ ಕಡೆ ಕಾತ್ಯಾಯನಿ ಹತ್ರ ಬಂದಿದ್ದೆ ಮಗಳು, ಏನಮ್ಮ ಯೋಚನೆ ಮಾಡ್ತಾ ಇದ್ಯಾ, ಆ ಸಾಧನ ಮನೇಲಿ ಉಳ್ಕೊಂಡ್ರು ಅಂತ ನಿನಗೆ ಕೋಪ ಬರ್ತಿದ್ಯಾ ಅಂದಾಗ, ಇಲ್ಲ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಆದರೆ ನಾನಂತೂ ಖಂಡಿತ ಒಳ್ಳೆಯವಳಲ್ಲ ಅಂತ ಗೊತ್ತಾಗ್ತದೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಯಾಕಮ್ಮ ಆ ರೀತಿ ಅನ್ನಿಸ್ತದೆ ಅಂದಾಗ ಪದ್ಮವ್ರು ಬಂದಿದೆ, ನಾನು ಹೇಳ್ತೀನಿ ನಿಮ್ಮಮ್ಮಂಗೆ ಏನು ಅನ್ನಿಸ್ತದೆ ಗೊತ್ತಾ, ಈ ಸುಮನ ಎಷ್ಟು ವಿಶಾಲ ಮನೋಭಾವದಳು, ಆದರೆ ನನಗಿರ್ಲಿಲ್ವಾ ಅಂತ ಅವಳಿಗೆ ಅನ್ನಿಸ್ತದೆ. ನೋಡಿದ್ಯಾ ಕಾತ್ಯಾಯಿನಿ, ಇವತ್ತಿನ ಅತ್ತಿಗೆಯಾಗಿ ಏನು ಹೇಳಬೇಕು ಅಂತ ಅನ್ಕೊಂಡಿದ್ದನೋ ಅದನ್ನು ಹೇಳೇ ಹೋಗ್ತೀನಿ ಅಂದಾಗ, ಇಲ್ಲ ನಾನು ಮಾತಾಡೋಕೆ ಮೂಡಿಲ್ಲ, ನಾನು ಒಬ್ಬಳೇ ಇರಬೇಕು ಅಂದಾಗ, ಇಲ್ಲ ನಾನು ಇವತ್ತು ಹೇಳಬೇಕು ಅನ್ಕೊಂಡಿದ್ದನ್ನ ಹೇಳೇ ಹೋಗ್ತೀನಿ, ನಾನು ಸುಮ್ಮನಷ್ಟು ತ್ಯಾಗ ಮಾಡು, ದೊಡ್ಡ ಮನಸ್ಸಿನವಳಾಗು ಅಂತ ಹೇಳ್ತಿಲ್ಲ. ಆದ್ರೆ ನೀನು ಏನು ಮಾಡ್ದೆ ಅವತ್ತು? ಜೈರಾಮ ತಪ್ಪು ಮಾಡ್ದ, ಆದರೆ ಅವನಿಗೆ ಶಿಕ್ಷೆ ಕೊಡ್ಬಹುದಿತ್ತು. ನಿನ್ನ ಮಗಳು ಕೂಡ ದುಡುಕ್ಬಿಟ್ಲು, ನಾವು ಕೂಡ ಅವನಿಗೆ ಶಿಕ್ಷೆ ಕೊಡೋಣ ಅನ್ಕೊಂಡ್ವಿ. ಆದರೆ ನೀನು ಅವ್ನ ಜೀವನೇ ಬೇಕು ಅಂದೆ. ಆದರೆ ನಿಮ್ಮ ಅಣ್ಣ ಅದಕ್ಕೆ ವಿರುದ್ಧ ಆದರು. ಅದಕ್ಕೆ ನೀನು ಇಡೀ ಮನೆಯವ್ರನ್ನೇ ಕೊಲ್ತೀನಿ ಅಂತ ಹೋದೆ. ಈಗ ನಿಮ್ಮ ಅಣ್ಣ ನಿನಗೋಸ್ಕರ ಎಷ್ಟೆಲ್ಲ ಮಾಡಿದ್ದ, ಆದರೂ ಕೂಡ ನೀನು ಏನು ಮಾಡ್ದೆ? ಅವನ ವಿರುದ್ಧ ಅವನ ಜೀವ ತೆಗಿಬೇಕು, ಅವನ ಇಡೀ ಮನೆ ಸಂಸಾರನ ಹಾಳು ಮಾಡಬೇಕು ಅಂತ ನೋಡ್ಕೊಂಡೆ. ಆದರೆ ಅವತ್ತು ನೀನು ಒಂದು ಮಾತು ಕೇಳಿದ್ಯಂತೆ ಕಾಶಿಲಿ, ನಿನ್ನ ತಮ್ಮನ್ನ ಕೊಂದವ್ರನ್ನ ನೀನು ಸುಮ್ಮನೆ ಬಿಡ್ತೀಯಾ ಅಂತ. ಆದರೆ ಇವತ್ತು ಸುಮ್ಮನೆ ಏನು ಮಾಡಿದ್ಲು? ಕ್ಷಮಿಸ್ಬಿಟ್ಲು. ಅಂತ ದೊಡ್ಡ ಮನಸ್ಸು ಇರೋದು ಕಷ್ಟ ಅಲ್ವಾ ಎಲ್ರಿಗೂ ಕೂಡ? ಯಾಕೆ ಹೇಳು, ಯಾವತ್ತೂ ಕೂಡ ನಮಗೆ ನೋವಾದಾಗ, ನಮಗೆ ಅನ್ಯಾಯ ಆದಾಗ ಮನೆಗೆ ಮನೆ ಒಗ್ಗಟ್ಟನ್ನು ಒಡಿದೇ ಇರೋ ಹಾಗೆ ಅದನ್ನು ನೋಡ್ಕೊಳ್ಳೋ ಅಂತ ಮನಸ್ಸಿರಬೇಕು. ಅಷ್ಟು ದೊಡ್ಡ ಮನಸ್ಸಿನವಳಾಗು ಅಂತಿಲ್ಲ, ಆದರೆ ಮನುಷ್ಯತ್ವ ಇಟ್ಕೋ ಅಂತ ಹೇಳ್ತಿದ್ದೀನಿ. ಇನ್ನು ಮುಂದೆನಾದರೂ ನೀನೇ ಯೋಚನೆ ಮಾಡು. ನಿಮ್ಮ ಅಣ್ಣಂಗೂ ನನಗೂ ಪ್ರತಿದಿನ ಜಗಳ ಆಗ್ತಾ ಇರತ್ತೆ, ನಿನಗೋಸ್ಕರ ಆಸ್ತಿ ಕೊಡಬೇಕು ಅಂತ. ನಿಮ್ಮಣ್ಣ ನಿನಗೋಸ್ಕರ ಏನೆಲ್ಲ ಮಾಡ್ದ, ಆದರೆ ನೀನು ಏನು ಮಾಡ್ದೆ? ಶತ್ರುತ್ವ ಇಟ್ಕೊಂಡೆ, ಸೇಡು ಅನ್ನೋದನ್ನ ಇಟ್ಕೊಂಡೆ, ಜೀವ ಬೇಕು ಅಂತಾನೆ ಕೇಳಿದೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಅವರು ಹೋಗ್ತಿದ್ದಾಗೆ ಈ ಕಡೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಕಾತ್ಯಾಯಿನಿ ಅವ್ರಿಗೆ. ನಾನು ತುಂಬ ಕೆಟ್ಟವಳು ಅಂತ ಅವ್ರಿಗೆ ಫೀಲ್ ಆಗ್ತದೆ. ಅಷ್ಟರಲ್ಲಿ ಈ ಕಡೆ ಸಾಧನ ಬರ್ತಾಳೆ. ನಾನು ನಿಮ್ಮ ಜೊತೆ ಮಾತಾಡಲೇಬೇಕು, ನನ್ಗೆ ಗೊತ್ತಾಗತ್ತೆ ನಾನು ನಿಮಗೆ ಯೂ ಟರ್ನ್ ಹೊಡೆದೆ ಅಂತ, ಆದರೆ ನೀವು ಕೂಡ ಯೂ ಟರ್ನ್ ಹೊಡೆದ್ರಿ ಅಲ್ವಾ? ನಾನು ನಿಮ್ಮನ್ನ ಇಲ್ಲಿ ಕರೆಸ್ಕೊಂಡಿದ್ದೆ, ನನಗೂ ಹೆಲ್ಪ್ ಆಗಬೇಕು, ನಿಮಗೂ ಹೆಲ್ಪ್. ಆದರೆ ನೀವೇನು ಮಾಡಿದ್ರಿ? ಇಲ್ಲಿಗೆ ಬಂದಮೇಲೆ ನೀವು ಡಬಲ್ ಕ್ರಾಸ್ ಮಾಡಿದ್ರಿ, ಅದಕ್ಕೋಸ್ಕರ ನಾನು ತ್ರಿಬಲ್ ಕ್ರಾಸ್ ಮಾಡಿದ್ದೀನಿ. ಆ ಸುಮನ ನಾವು ಅನ್ಕೊಂಡಷ್ಟಲ್ಲ, ಅವಳು ತುಂಬಾನೇ ಬೆಳೆದ್ಬಿಟ್ಟಿದ್ದಾಳೆ. ಖಂಡಿತ ನಮಗೆ ಉಳಿಗಾಲ ಇಲ್ಲ ಇದೇ ರೀತಿ ಆದರೆ. ಅದಕ್ಕೆ ನಾನು ಒಂದು ತೀರ್ಮಾನ ಮಾಡಿದ್ದೀನಿ ಅಂದಾಗ, ನಾಯಿಬಾಲ ಯಾವತ್ತಿದ್ರು ಡೊಂಕೆನ, ಇನ್ನೂ ಕೂಡ ಬದಲಾಗಿಲ್ಲ ಅಲ್ಲ ನೀನು ಅಂದಾಗ, ಇವತ್ತು ನಾನಿವತ್ತು ಮನೆ ಬಿಟ್ಟು ಹೋಗೋದಕ್ಕೆ ಕಾರಣ ಸುಮನಾನೇ. ಆ ಸುಮನಾನೇ ನನ್ನ ಮನೆಯಿಂದ ಹೋಗಬೇಕು ಅಂತ ಅಂದ್ಕೊಂಡವಳು, ಓಡಿಸೋಕೆ ನಿಂತವಳು. ಆದರೆ ನನ್ನ ಮಗಳು ಬಂದಿದ್ರಿಂದ ನಾನು ಈ ಮನೇಲಿ ಉಳ್ಕೋಬೇಕಾಯ್ತು. ಆದರೆ ನಾನು ಒಂದು ಡೆಸಿಷನ್ ಮಾಡಿದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ಈ ಮನೇಲಿ ಯಾರ ಜೀವ ಕೂಡ ಉಳಿಬಾರ್ದು, ಎಲ್ಲರನ್ನ ಮುಗಿಸ್ಬಿಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಸಾಧನ ಹೇಳ್ತಿದ್ದಾಗೆ ಈ ಕಡೆ ಕಾತ್ಯಾಯಿನಿ ಅವ್ರಿಗೆ ಶಾಕ್ ಆಗ್ತದೆ. ಹಾಗಿದ್ರೆ ಇಲ್ಲಿ ಕಾತ್ಯಾಯಿನಿ ಅವರು ಸಾಧನ ಜೊತೆ ಕೈ ಜೋಡಿಸ್ತಾರಾ ಅಥವಾ ಕೈ ಜೋಡಿಸ್ದಾಗೆ ನಡೆಸಿ ಸಾಧನ ಇನ್ನೂ ಕೂಡ ಬದಲಾಗಿಲ್ಲ ಅನ್ನೋದನ್ನ ಮನೆಯವ್ರ ಮುಂದೆ ಬಿಚ್ಚಿಟ್ಟು ಕಾತ್ಯಾಯಿನಿ ಕೂಡ ಒಳ್ಳೆಯವರು ಆಗ್ತಾರಾ? ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.